ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಮೂವತ್ತೊಂಬತ್ತು. ಅವನ ಒರಟು ತುಟಿಗಳ ಬಿಸುಪು ಅವಳ ಕಿವಿಗೆ ತಗಲಿದಂತಾಗಿ ಸನ್ನಿಧಿಗೆ ಕಚಗುಳಿಟ್ಟಂತಾಗಿತ್ತು. ಮಂಜಿನಲ್ಲಿ ಮಿಂದ ಆಗ ತಾನೇ ಅರಳುತ್ತಿರುವ ಪುಷ್ಪದಂತೆ ಕಾಣುತ್ತಿದ್ದಳು ಸನ್ನಿಧಿ. ಅವಳು ಪಿಳಿಪಿಳಿ ಕಣ್ಣು ಬಿಡುತ್ತಿದ್ದ ರೀತಿ, ಸೂರ್ಯಕಿರಣಗಳು ಅವಳ ಎಳೆಯ ಮುಖದ ಮೇಲೆ ಬಿದ್ದು ಗುಲಾಬಿ ಬಣ್ಣಕ್ಕೆ ತಿರುಗಿದ್ದ ಅವಳ ಮುದ್ದಾದ ಮುಖ ಕಂಡು ವೇದಾಂತ್ ಹುಚ್ಚು ಭ್ರಮರದಂತಾಗಿದ್ದ. ಸಾರಿ ಸಾನು, ನನ್ನಿಂದಾಗಿ ನೀನು ನಿಮ್ಮ ತಾಯಿ ಹತ್ರ ಸುಳ್ಳು ಹೇಳೋ ಹಾಗಾಯಿತು ಎಂದು ಹೇಳುತ್ತಾ ಬೇಸರಗೊಂಡ ಅವಳ ತಲೆಯನ್ನು ತನ್ನ ಎಡಗೈಯಿಂದ ಮೃದುವಾಗಿ ನೇವರಿಸತೊಡಗಿದ ವೇದಾಂತ್. ಬಳಿಕ ಅವಳ ತೊಡೆಯ ಮೇಲಿದ್ದ ಬಲಗೈಯನ್ನು ತನ್ನ ಎಡಗೈಯಿಂದ ಮೃದುವಾಗಿ ಅದುಮಿದ. ನೀರ್ತುಂಬಿದ ಕಣ್ಣುಗಳಿಂದ ವೇದಾಂತ್ನತ್ತ ನೋಟ ಬೀರಿದಳು ಸನ್ನಿಧಿ. ಸಾನು, ನಂಗೂ ಮನೆಯವರ ಹತ್ತಿರ ಸುಳ್ಳು ಹೇಳಿ ನಿನ್ ಜೊತೆ ಸುತ್ತಾಡೋದಕ್ಕೆ ಮನಸ್ಸಿಲ್ಲ. ಹಾಗಂತ ನಿಮ್ಮ ಮನೆಯಲ್ಲಿ ಹೇಳೋಕೆ ನಿಂಗೆ ಧೈರ್ಯ ಇಲ್ಲ ಅಂತಾನೂ ಗೊತ್ತು. ಅದಕ್ಕೆ ಕಾರಣ ನಿಮ್ಮ ತಂದೆ ಯಾವುದೇ ಕಾರಣಕ್ಕೂ ನಮ್ಮ ಪ್ರೀತಿಯನ್ನ ಒಪ್ಪಿಕೊಳ್ಳಲ್ಲ ಅಂತ ತಾನೇ? ಅದಕ್ಕಾಗಿನೇ ನಾನು ಒಂದು ಪ್ಲಾನ್ ಮಾಡಿದೀನಿ. ಇವತ್ತು ನನ್ನ ಬರ್ತ್ಡೇ. ನಾನಿವತ್ತು ಏನ್ ಕೇಳಿದ್ರೂ ನಮ್ಮಪ್ಪ ಇಲ್ಲ ಅಂತ ಹೇಳಲ್ಲ. ಇವತ್ತು ಸಮಯ ಸಂದರ್ಭ ನೋಡ್ಕೊಂಡು ನಾನು ನಮ್ ತಂದೆ ಹತ್ರ ನಮ್ಮಿಬ್ಬರ ಪ್ರೀತಿ ವಿಷಯ ಹೇಳ್ಬಿಡ್ತೀನಿ. ಅದಕ್ಕಾಗಿನೇ ಸಂಜೆ ನೀನು ನನ್ ಜೊತೆ ನಮ್ಮ ಮನೆಗೆ ಬಾ ಅಂತ ಹೇಳ್ತಾ ಇರೋದು. ಡ್ಯಾಡಿ ಒಪ್ಪಿದ್ರೆ ಆಮೇಲೆ ಅಂಕಲ್ನ ಒಪ್ಪಿಸೋದು ಕಷ್ಟ ಆಗಲ್ಲ ಅನ್ನೋದು ನನ್ನ ನಂಬಿಕೆ ತನ್ನ ಮನದಲ್ಲಿರುವುದನ್ನು ಅವಳ ಮುಂದೆ ಹೇಳಿದ್ದ ವೇದಾಂತ್. ಮೃದುವಾಗಿ ಅವಳ ಕಣ್ಣೀರನ್ನು ತನ್ನ ತೋರುಬೆರಳಿನಿಂದ ತೊಳೆಯುತ್ತಾ ಹೇಳಿದ ವೇದಾಂತ್. ಇಷ್ಟು ಬೇಗ ಹೇಳೋದಾ? ನಂಗೆ ಇನ್ನೂ ಎರಡು ವರ್ಷ ಓದೋದಿದೆ. ಸನ್ನಿಧಿಗೆ ಈಗಲೇ ಮದುವೆಯಾಗುವ ಮನಸ್ಸಿರಲಿಲ್ಲ. ಅದಕ್ಕಾಗಿ ಆತಂಕದಿಂದಲೇ ಅವನ ಬಳಿ ಕೇಳಿದಳು. ಮನೆಯವರನ್ನ ಒಪ್ಪಿಸೋದು ಅಷ್ಟು ಸುಲಭದ ಕೆಲಸ ಅನ್ಕೊಂಡ್ಯಾ? ಎಲ್ಲ ನಾವು ಅನ್ಕೊಂಡಿರೋ ಹಾಗೆ ಆಗ್ಬೇಕಲ್ಲ. ದಿನಗಳು ಏನು ತಿಂಗಳುಗಳೇ ಬೇಕಾಗಬಹುದು. ನಾನೀಗ್ಲೇ ಪ್ರಸ್ತಾಪ ಮಾಡೋದು ಒಳ್ಳೆಯದು ಅಂತ ಹೇಳಿದ್ದು ನಮ್ಮಿಬ್ಬರ ಓಡಾಟಕ್ಕೆ ಯಾವುದೇ ಅಡ್ಡಿ ಆತಂಕ ಎದುರಾಗೋದು ಬೇಡ ಅಂತ. ಆಗ ನಿಂಗೂ ಟೆನ್ಷನ್ ಇರಲ್ಲ, ಆರಾಮವಾಗಿ ನಿನ್ನ ವಿದ್ಯಾಭ್ಯಾಸದತ್ತ ಗಮನ ಹರಿಸಬಹುದು. ದಿನಾ ಟೆನ್ಷನ್ ಮಾಡಿಕೊಂಡಿರುವುದರ ಬದಲಾಗಿ ಹೇಳುವುದು ಒಳಿತು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ವೇದಾಂತ್ ಮುಂದಾಲೋಚನೆಯಿಂದ ಹೇಳಿದಾಗ ಅವಳಿಗೂ ಅವನ ಮಾತು ಸರಿ ಎನಿಸಿತು. ಅವಳು ತಾವು ಹೋಗುತ್ತಿದ್ದ ದಾರಿಯನ್ನೇ ನೋಡುತ್ತಾ ಹೇಳಿದಳು. ಆ. ನೀನು ಹೇಳದೇ ಇದ್ರೂ ನಂಗೀಗ ನೀನು ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀಯಾ ಅಂತ ಗೊತ್ತಾಯ್ತು. ನಾವೀಗ ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಅವಳ ಮುಖದಲ್ಲಿ ಹರ್ಷ ಕಾಣಿಸಿತು. ಇದು ಸನ್ನಿಧಿಯ ಹಲವು ದಿನಗಳ ಕನಸಾಗಿತ್ತು. ಆದರೆ ಅವಳ ತಂದೆಯಾಗಲಿ ಅಣ್ಣನಾಗಲಿ ಇದುವರೆಗೂ ಅವಳ ಈ ಆಸೆಯನ್ನು ಪೂರೈಸಿಯೇ ಇರಲಿಲ್ಲ. ನಿಂಗೆ ನೀರಲ್ಲಿ ಆಡೋದು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ಯಲ್ಲ, ಅದಕ್ಕಾಗಿ ನಿನ್ನ ಇವತ್ತು ಇಲ್ಲಿಗೆ ಕರ್ಕೊಂಡು ಬಂದಿರೋದು. ಇವತ್ತು ನೀನು ಅದೆಷ್ಟು ನೀರಲ್ಲಿ ಆಡ್ತೀಯೋ, ಎಷ್ಟು ಖುಷಿಪಡ್ತೀಯೋ ಅಷ್ಟು ಖುಷಿಪಡು. ಇವತ್ತು ನನ್ನ ಬರ್ತ್ಡೇಗೆ ನಿಂಗೆ ಇದೇ ಗಿಫ್ಟ್ ಕೊಡ್ತಾ ಇರೋದು ಎಂದು ಹೇಳುತ್ತಾ ಕಾರು ಪಾರ್ಕ್ ಮಾಡಿ ಇಬ್ಬರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೊರಟ ವೇದಾಂತ್. ಅವನು ಟಿಕೆಟ್ ತೆಗೆದುಕೊಂಡು ಬರುವವರೆಗೂ ಅವಳು ಸುತ್ತಲೂ ಕುತೂಹಲದಿಂದ ವೀಕ್ಷಿಸುತ್ತಿದ್ದಳು. ಯಾರಾದರೂ ತಮ್ಮನ್ನು ನೋಡಿದರೆ ಎಂಬ ಭಯವಂತೂ ಅವಳ ಮನಸ್ಸಲ್ಲಿ ಇದ್ದೇ ಇತ್ತು. ಅವಳ ಪರಿಚಿತರು ಯಾರೂ ಕಾಣಸಿಗಲಿಲ್ಲ. ಅವಳಿಗೀಗ ಮನಸ್ಸಿಗೆ ನೆಮ್ಮದಿ ಎನಿಸಿತು. ಸಾನು, ನಿಂಗೆ ಹಸಿವಾಗ್ತಾ ಇದ್ಯಾ? ಏನಾದರೂ ಕೊಡಿಸ್ಲಾ? ವೇದಾಂತ್ ಅವಳನ್ನು ವಿಚಾರಿಸಿದಾಗ.
ಇಲ್ಲ, ನಂಗೆ ಹಸಿವಾಗ್ತಾ ಇಲ್ಲ. ನಂಗೆ ನೀರು ಕಂಡಾಗ ಬೇರೇನೂ ಬೇಕು ಅಂತ ಅನ್ನಿಸ್ತಾ ಇಲ್ಲ. ನೀರಲ್ಲಿ ಆಡ್ಬೇಕು. Thank you Vedant, thank you so much. Vedant, ನೀನು ನನ್ನ ಆಸೇನ ಇಷ್ಟು ಬೇಗ ಈಡೇರಿಸ್ತೀಯಾ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಅವಳು ಉತ್ಸಾಹ ತುಂಬಿ ಹೇಳಿದಳು. ನಿನ್ನ ಥ್ಯಾಂಕ್ಸ್ನ ಎಲ್ಲಿ ಇಟ್ಕೊಳ್ಳಿ ಅಂತ ನೋಡ್ತಾ ಇದ್ದೀನಿ. ನನ್ನ ಪಾಕೆಟ್ನಲ್ಲಿ ಕರ್ಚೀಫ್, ಸೆಲ್ ಫೋನ್, ವ್ಯಾಲೆಟ್ ಎಲ್ಲ ಇಟ್ಕೊಂಡಿದ್ದೀನಿ. ಜಾಗನೇ ಇಲ್ವಲ್ಲ ಅವಳನ್ನು ರೇಗಿಸಿದ ವೇದಾಂತ್. ಆದರೆ ಸನ್ನಿಧಿಗೆ ಅದರತ್ತ ಗಮನವಿರಲಿಲ್ಲ. ಅವಳ ಕಣ್ಣುಗಳು ಅಲ್ಲೇ ನೀರಲ್ಲಿ ಆಡುತ್ತಿದ್ದ ಮಕ್ಕಳ ಮೇಲಿತ್ತು. ಸ್ಲೈಡ್ನಲ್ಲಿ ಜಾರಿ ನೀರಲ್ಲಿ ಬೀಳುತ್ತಿದ್ದ ಮಕ್ಕಳನ್ನೇ ನೋಡುತ್ತಿದ್ದವಳನ್ನು ಹೆಚ್ಚು ಹೊತ್ತು ಕಾಯಿಸುವ ಮನಸ್ಸಾಗಲಿಲ್ಲ ವೇದಾಂತ್ಗೆ. ಮೊದ್ಲು ಬಟ್ಟೆ ಬದಲಾಯಿಸ್ಕೊಂಡು ನೀರಲ್ಲಿ ಇಳಿಯೋಣ. ಇಬ್ಬರೂ ಒಟ್ಟಿಗೆ ಕೈಕೈ ಹಿಡಿದುಕೊಂಡು ನೀರಿಗೆ ಇಳಿದಿದ್ದರು. ಕೆಳಗೆ ತಣ್ಣಗಿನ ನೀರು, ಮೇಲೆ ಸೂರ್ಯನ ಬಿಸಿಲಿನ ತಾಪ ತುಂಬಾ ಹಿತವಾಗಿತ್ತು. ಸ್ಟೆಪ್ ಹತ್ತಿ ಮೇಲಕ್ಕೆ ಹೋಗಿ ಅಲ್ಲಿಂದ ಕೆಳಗೆ ನೋಡಿದಾಗ ಸನ್ನಿಧಿಗೆ ಭಯವಾಯಿತು. ನೀರಲ್ಲಿ ಆಡುವ ಆಸೆಯಿದ್ದರೂ ಸ್ಲೈಡಲ್ಲಿ ಜಾರುವ ಮನಸಾಗಲಿಲ್ಲ. ಅವಳು ಅಲ್ಲಿಂದ ಸ್ಲೈಡ್ನಲ್ಲಿ ಜಾರಿ ಬರಲು ಅನುಮಾನಿಸಿದಾಗ, ಯಾಕ್ ಸಾನು, ಭಯ ಆಗ್ತಾ ಇದ್ಯಾ? ನೀನು ಇಲ್ಲಿಂದ ಕೆಳಗೆ ನೋಡ್ಬೇಡ, ನನ್ ಹಿಂದೆ ಬಾ, ಕೆಳಗೆ ನೋಡಿದ್ರೆ ತಾನೇ ನಿಂಗೆ ಭಯ ಆಗೋದು. ನಾನು ನಿಂಗೆ ಅಡ್ಡವಾಗಿ ಇರ್ತೀನಿ, ಆಗ ನಿಂಗೆ ಕೆಳಗೆ ಕಾಣಿಸಲ್ಲ ಎಂದು ಹೇಳಿ ಅವಳಿಗೆ ಧೈರ್ಯ ತುಂಬಿದಾಗ ಅವಳು ವಾಟರ್ ಸ್ಲೈಡ್ನಲ್ಲಿ ಬರಲು ಸಮ್ಮತಿಸಿದಳು. ಸ್ಲೈಡ್ನಲ್ಲಿ ಜಾರಿ ಬರುವಾಗ ಮೈ ಒದ್ದೆಯಾಗಿತ್ತು. ಅಲ್ಲಿ ಬೇರೆ ಬೇರೆ ರೀತಿಯ ನೀರಿನ ಆಟಗಳಿದ್ದವು. ಸನ್ನಿಧಿಗಂತೂ ಇಂದು ಖುಷಿಯೋ ಖುಷಿ. ಪ್ರತಿ ಆಟವನ್ನು ಎಂಜಾಯ್ ಮಾಡಿಕೊಂಡು ಆಡುತ್ತಿದ್ದಳು. ಅದನ್ನು ಕಂಡು ತಾನಿಂದು ಅವಳನ್ನು ಕರೆದುಕೊಂಡು ಬಂದಿದ್ದು ಸಾರ್ಥಕ ಎನಿಸಿತು ವೇದಾಂತ್ಗೆ. ಅವಳ ಅರಳಿದ ಮುಖದಲ್ಲೇ ತನ್ನ ಖುಷಿಯನ್ನು ಕಾಣುತ್ತಿದ್ದ ವೇದಾಂತ್. ನೀರಲ್ಲಿ ಆಟವಾಡಿ ಸುಸ್ತಾದಾಗ ಅವನ ಭುಜಕ್ಕೆ ಒರಗಿದಳು ಸನ್ನಿಧಿ. ನೀರಲ್ಲಿ ಆಡುತ್ತಾ ಸಮಯ ಸರಿದಿದ್ದೇ ಗೊತ್ತಾಗಲಿಲ್ಲ. ಮಧ್ಯಾಹ್ನವಾಗುತ್ತಿದ್ದಂತೆಯೇ ಹೊಟ್ಟೆ ಚುರುಗುಟ್ಟಲಾರಂಭಿಸಿತ್ತು. ಸಾನು, ನಿಂಗೆ ಆಡೋ ಭರದಲ್ಲಿ ಹೊಟ್ಟೆ ಹಸಿವಾಗ್ತಾ ಇಲ್ವಾ? ಅಥವಾ ಹಸಿವಾದ್ರೂ ನನ್ ಹತ್ರ ಹೇಳ್ತಾ ಇಲ್ವಾ? ಅವಳು ಸಂಕೋಚದಿಂದ ಹೇಳಲಿಲ್ಲವೇನೋ ಎಂದು ಕೇಳಿದ. ನೀರು ಕಂಡ್ಮೇಲೆ ನಂಗೆ ಬೇರೇನೂ ನೆನಪೇ ಆಗಿಲ್ಲ. ನನ್ನ ಎಷ್ಟೋ ದಿನಗಳ ಕನಸು ಇವತ್ತು ನನಸಾಯ್ತಲ್ಲ, ಅದಕ್ಕಾಗಿ ನಾನು ಇಲ್ಲಿ ಬಂದ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಆಗಲೇ ಮಧ್ಯಾಹ್ನ ಆಗ್ಹೋಯ್ತಾ? ನಂಗಂತೂ ಇಲ್ಲಿಂದ ಹೋಗೋಕೆ ಮನಸ್ಸೇ ಇಲ್ಲ ಎಂದು ಹೇಳಿದವಳನ್ನು ದೀರ್ಘವಾಗಿ ನೋಡಿದ ವೇದಾಂತ್. ಸಾನು, ನೀರಲ್ಲಿ ಆಡಿದ್ದು ಸಾಕು, ಮೇಲೆ ಬಾ, ಏನಾದ್ರೂ ತಿಂದ್ಕೊಂಡು ಬರೋಣ ಎಂದು ಅವಳನ್ನು ಕರೆದ. ಆದರೆ ಸನ್ನಿಧಿ ಅವನ ಮಾತನ್ನು ತನ್ನ ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅವನು ಬಲವಂತ ಮಾಡಿ ಕರೆದಾಗ ತನ್ನ ಬೊಗಸೆಯಲ್ಲಿ ನೀರು ತೆಗೆದು ಅವನ ಮೈ ಮೇಲೆ ಎರಚಿದಳು. ಬಾ ಅಂದ್ರೆ ನನ್ ಮೇಲೆ ನೀರು ಎರಚ್ತೀಯಲ್ಲ, ಮಾಡ್ತೀನಿ ನಿಂಗೆ ಎಂದು ಹೇಳುತ್ತಾ ಅವನು ಅವಳ ಮೇಲೆ ನೀರು ಎರಚಿದ. ಅದು ಮೋಜೆನಿಸಿತು. ಇಬ್ಬರೂ ಒಬ್ಬರ ಮೇಲೆ ಒಬ್ಬರು ನೀರು ಎರಚಿಕೊಂಡು ನೀರಲ್ಲಿ ಆಡಿದರು. ಸಾನು, ಬಾ ಅಂದ್ರೆ ಬರ್ಬೇಕು, ಇಲ್ಲಾಂದ್ರೆ. ನಿನ್ನ ಏನ್ಮಾಡ್ತೀನಿ ನೋಡು ಅವನು ಧ್ವನಿ ಏರಿಸಿ ಹೇಳಿದರೂ ಅವಳು ಅವನ ಮಾತಿಗೆ ಸೊಪ್ಪು ಹಾಕಲಿಲ್ಲ. ಮತ್ತೆ ತನ್ನ ಕೆಲಸ ಮುಂದುವರಿಸಿದಳು. ನೀರಲ್ಲಿ ಆಟವಾಡತೊಡಗಿದಳು. ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು, ಹಾಗಾದ್ರೆ ನಿನ್ನ ಈ ನೀರಿನಲ್ಲೇ ಬಿಟ್ಬಿಡ್ತೀನಿ ಎಂದು ಹೇಳುತ್ತಾ ಹಾಗೇ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡಿದ್ದ. ಅವಳ ಮೈ ಪೂರ್ತಿ ಒದ್ದೆಯಾಗಿತ್ತು. ಅವಳು ಹಾಕಿಕೊಂಡಿದ್ದ ಡ್ರೆಸ್ ಅವಳ ಮೈಗೆ ಅಂಟಿಕೊಂಡಿತ್ತು. ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿ ಹಿಡಿದಾಗ ಅವಳ ಕತ್ತು, ಕೆನ್ನೆ.
ಗಲ್ಲಕ್ಕೆ ಅವನ ಒರಟು ಕೈಗಳು ಸೋಕಿದವು. ವೇದಾಂತ್ಗೆ ಒಮ್ಮೆಲೇ ಮೈಬಿಸಿ ಏರಿದ ಅನುಭವವಾಯಿತು. ಹೃದಯದ ಮಿಡಿತದ ವೇಗ ಇಮ್ಮಡಿಯಾಯಿತು. ಅವನು ಬಾಗಿ ಅವಳ ಮುಖದ ಹತ್ತಿರ ಮುಖವಿಟ್ಟು ಮೆಲ್ಲನೆ ಉಸುರಿದ. ನಿನ್ನ ಹೀಗೆ ಎತ್ಕೊಂಡ್ಹೋಗಿ ಅಲ್ಲಿ ತುಂಬಾ ನೀರಿದ್ಯಲ್ಲ, ಅಲ್ಲಿ ನೀರಲ್ಲಿ ಮಲಗಿಸಿಬಿಟ್ಟು ನಾನು ಊಟಕ್ಕೆ ಹೊರಟುಹೋಗ್ಲಾ ಅಲ್ಲ ನೀನೂ ನನ್ನ ಜೊತೆ ಬರ್ತೀಯೋ? ಅವನು ಕಿವಿಯ ಬಳಿ ಪಿಸುಗುಟ್ಟಿದಾಗ ಅವನ ಒರಟು ತುಟಿಗಳ ಬಿಸುಪು ಅವಳ ಕಿವಿಗೆ ತಗುಲಿದಂತಾಗಿ ಸನ್ನಿಧಿಗೆ ಕಚಗುಳಿ ಇಟ್ಟಂತಾಗಿತ್ತು. ಅವನ ಬಿಸಿ ಉಸಿರು ಅವಳ ಮೃದುವಾದ ಕೆನ್ನೆಗೆ ತಾಗಿ ಕೆನ್ನೆ ಕೆಂಪೇರಿತು. ಒಮ್ಮೆಲೇ ಅವಳ ಎದೆಬಡಿತ ಏರುಪೇರಾಗಿ ಬಿಟ್ಟಿತ್ತು. ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಸನ್ನಿಧಿಗೆ. ಸನ್ನಿಧಿ ಅವನತ್ತ ನೋಡಲು ಅವನು ಅವಳನ್ನೇ ನೋಡುತ್ತಿದ್ದ. ಅವಳ ಮುಖದಲ್ಲಿ ನೀರಿನ ಬಿಂದುಗಳಿದ್ದವು. ಮಂಜಿನಲ್ಲಿ ಮಿಂದ, ಆಗತಾನೇ ಅರಳುತ್ತಿರುವ ಪುಷ್ಪದಂತೆ ಕಾಣುತ್ತಿದ್ದಳು ಸನ್ನಿಧಿ. ಅವಳು ಪಿಳಿಪಿಳಿ ಕಣ್ಣು ಬಿಡುತ್ತಿದ್ದ ರೀತಿ, ಸೂರ್ಯ ಕಿರಣಗಳು ಅವಳ ಎಳೆಯ ಮುಖದ ಮೇಲೆ ಬಿದ್ದು ಗುಲಾಬಿ ಬಣ್ಣಕ್ಕೆ ತಿರುಗಿದ್ದ ಅವಳ ಮುದ್ದಾದ ಮುಖ, ತಾನೆಲ್ಲಿ ಅವಳನ್ನು ನೀರಲ್ಲಿ ಬಿಟ್ಟುಬಿಡುವೆನೋ ಎಂದು ಅಸಹಾಯಕತೆಯಿಂದ ನೋಡುವ ಕಣ್ಣುಗಳನ್ನು ನೋಡಿ ವೇದಾಂತ್ ಹುಚ್ಚು ಭ್ರಮರದಂತಾಗಿದ್ದ. ಅವನ ಮಾತು ಕೇಳಿ ಸ್ವಲ್ಪ ಗಲಿಬಿಲಿಗೊಂಡಿದ್ದಳು ಸನ್ನಿಧಿ. ಅವನ ಕಣ್ಣುಗಳಲ್ಲಿ ಕಾಣುತ್ತಿದ್ದ ಅನುರಾಗದ ಅಲೆಗಳಿಗೆ ಸೋತು ಕಣ್ಣು ತಗ್ಗಿಸಿದಳು. ಅವಳ ಹೃದಯದಲ್ಲಿ ಮಧುರವಾದ ವೀಣೆಯ ಝೇಂಕಾರ. ವೇದಾಂತ್ ಏನ್ಮಾಡ್ತಿದ್ದೀಯಾ, ನನ್ನ ಬಿಟ್ಟುಬಿಡು ಎಂದು ಪಿಸುದನಿಯಲ್ಲಿ ಹೇಳಿದಳು. ಮತ್ತೆ ನನ್ನ ಮಾತು ಕೇಳದೆ ಹಠ ಹಿಡಿದ್ರೆ ಇನ್ನೇನು ಮಾಡ್ಬೇಕು. ಈಗ ಹೇಳು, ನನ್ಜೊತೆ ಬರ್ತೀಯೋ ಅಲ್ಲ ಇಲ್ಲೇ ಇರ್ತೀಯೋ? ಅವಳ ಮುದ್ದಾದ ಮುಖವನ್ನು ತನ್ನ ಕಣ್ಣುಗಳಲ್ಲಿ ಸೆರೆಹಿಡಿಯುತ್ತ ತುಂಟತನದಿಂದ ಹೇಳಿದ ವೇದಾಂತ್. ಆದರೂ ಸೋಲು ಒಪ್ಪಿಕೊಳ್ಳುವ ಮನಸ್ಸಿರಲಿಲ್ಲ ಸನ್ನಿಧಿಗೆ. ಇಲ್ಲ, ನಂಗೀಗ ಹಸಿವಿಲ್ಲ. ನೀನು ಹೋಗಿ ಊಟ ಮಾಡ್ಕೊಂಡ್ಬಾ ಕಣ್ಣು ತಗ್ಗಿಸಿ ಪಿಸುದನಿಯಲ್ಲಿ ಹೇಳಿದಳು. ಹಾಗಾದ್ರೆ ನಿಂಗೆ ಸರಿಯಾದ ಶಿಕ್ಷೆ ಕೊಡ್ಲೇಬೇಕು. ಅವಳ ನೆತ್ತಿಯ ಮೇಲೆ ಉಸುರಿದ ವೇದಾಂತ್. ಅವಳ ಮೈಸೊಂಪು ಅವನ ರಕ್ತದಲ್ಲಿ ಜೇನು ಹರಿಸಿತು. ಅವನು ನೀರು ತುಂಬಿದ್ದ ಜಾಗದತ್ತ ಅವಳನ್ನು ಎತ್ತಿಕೊಂಡು ಒಂದೊಂದೇ ಹೆಜ್ಜೆ ಮುಂದಿಡತೊಡಗಿದ. ಸನ್ನಿಧಿಗೆ ಈಗ ನಿಜವಾಗಲೂ ಗಾಬರಿಯಾಗಿತ್ತು. ಬೆದರು ಕಣ್ಣುಗಳಿಂದ ಅವನನ್ನೇ ನೋಡುತ್ತಿರಲು ಅವನ ಕಣ್ಣುಗಳು ತುಂಟತನದಿಂದ ನಗುತ್ತಿದ್ದವು. ವೇದಾಂತ್ ನಡಿಗೆಯ ವೇಗ ಹೆಚ್ಚಿಸಿದ. ತಕ್ಷಣವೇ ಸನ್ನಿಧಿ ತನ್ನ ಕೈಗಳೆರಡನ್ನೂ ಅವನ ಕತ್ತಿನ ಸುತ್ತಲೂ ಹಾಕಿ ವೇದಾಂತ್ ಪ್ಲೀಸ್ ಬೇಡ. ನಂಗೆ ತುಂಬಾ ಭಯ ಆಗುತ್ತೆ ಕಣೋ ಎಂದು ಹೇಳಿದಾಗ ಅವಳ ಮೃದುವಾದ ಕೈಗಳು ತನ್ನ ಕೊರಳಿಗೆ ಹಾರದಂತೆ ಹಾಕಿದಾಗ ವೇದಾಂತ್ಗೆ ಮೋಡದಲ್ಲಿ ತೇಲಿ ಹೋಗುತ್ತಿದ್ದೇನೇನೋ ಎನಿಸಿತ್ತು. ಸಾನು, ನೀನು ನನ್ನ ಹೀಗೆ ಹಿಡ್ಕೊಂಡ್ರೆ ನಂಗೇನನ್ಸುತ್ತೆ ಗೊತ್ತಾ ಎಂದು ಅವಳನ್ನು ಪ್ರಶ್ನಿಸಿದ. ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದೀಯಾ ಅಂತ ಅರ್ಥ ಆಗುತ್ತೆ ಅವನು ಇನ್ನೇನು ಮಾಡುತ್ತಾನೋ ಎಂದು ದುಗುಡದಿಂದ ಉತ್ತರಿಸಿದಳು ಸನ್ನಿಧಿ. ನಾನು ಯಾವುದೋ ಕಿನ್ನರ ಲೋಕದಲ್ಲಿರುವಂತೆ ಭಾಸ ಆಗುತ್ತೆ. ನನ್ನ ತಲೆ ಕೆಲಸ ಮಾಡೋದು ನಿಲ್ಲಿಸಿಬಿಡುತ್ತೆ. ನನ್ನ ಎದೆಬಡಿತ ನಿಂತೇ ಹೋಗುತ್ತೇನೋ ಅನ್ನಿಸ್ತಿದೆ. ನಾವು ಹೀಗೇ ಇರೋಣ, ಈ ಗಳಿಗೆ ನಿರಂತರವಾಗಿರಲಿ ಅಂತ ಅನ್ನಿಸ್ತಾ ಇದೆ ಅವನು ಉತ್ತರಿಸುವಾಗ ಸನ್ನಿಧಿ ಅವನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ನೀರಲ್ಲಿ ಹಾಕುತ್ತೇನೆ ಎಂದು ಎತ್ತಿಕೊಂಡರೂ ಅವಳನ್ನು ನೀರೊಳಗೆ ಬಿಡಲಿಲ್ಲ. ಅವನ ಮಾತು ಕೇಳಿ ಸಮಾಧಾನಗೊಂಡ ಸನ್ನಿಧಿ ಹಾಗೇ ಅವನ ಎದೆಗೆ ಒರಗಿಕೊಂಡಳು.
ವೇದಾಂತ್ ಮತ್ತನಂತೆ ಅವಳಲ್ಲಿ ಪ್ರಶ್ನಿಸಿದ. ಸಾನು, ನನ್ನ ಎದೆ ಬಡಿತ ಕೇಳಿಸ್ತಾ ಇದ್ಯಾ? ಹೂಂ, ಕೇಳಿಸ್ತಾ ಇದೆ. ಅವಳು ಕಣ್ಣು ಮುಚ್ಚಿಕೊಂಡೇ ಮೆಲ್ಲನೆ ಉಸುರಿದಳು. ವೇದಾಂತ್ ನಿಧಾನವಾಗಿ ಅವಳನ್ನು ಎತ್ತಿಕೊಂಡು ಹಿಂದಕ್ಕೆ ಬಂದು ಅಲ್ಲಿದ್ದ ಕಟ್ಟೆಯ ಮೇಲೆ ಕೂರಿಸಿದ. ಸಾನು, ನಿನ್ನ ಹಾಗೆ ಎತ್ಕೊಂಡಾಗ ನಿಂಗೆ ಏನನ್ನಿಸ್ತು? ಹೇಳ್ಲೇಬೇಕಾ? ಅವಳು ಅವನತ್ತ ನೋಡುತ್ತಾ ತುಂಟತನದಿಂದ ಕೇಳಿದಳು. ಹೌದು, ಹೇಳಲೇಬೇಕು. ಅವಳೂ ತನ್ನಂತೆ ರಸವತ್ತಾಗಿ ವರ್ಣಿಸಬಹುದು ಎಂದು ಊಹಿಸಿದ ವೇದಾಂತ್ ಹೇಳಿದ. ನಿನ್ನ ಕೆನ್ನೆಗೆ ಎರಡೇಟು ಕೊಡೋಣ ಅನ್ನಿಸ್ತು. ಅವಳು ರಂಗೇರಿ ಹೇಳಿದಾಗ ಅವನು ಜೋರಾಗಿ ನಕ್ಕುಬಿಟ್ಟ. ಆ ಕೆಲ್ಸ ಈಗ್ಲೂ ಮಾಡ್ಬಹುದು. ಆ ಕ್ಯಾಪಿಟಲ್ ಪನಿಷ್ಮೆಂಟ್ಗೆ ನಾನು ರೆಡಿ. ಅವಳ ಹತ್ತಿರಕ್ಕೆ ಕೆನ್ನೆ ಇಟ್ಟಾಗ ಸನ್ನಿಧಿ ನಾಚಿಕೊಂಡು ತನ್ನ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಅವಳ ನೀಳವಾದ ಬೆರಳುಗಳ ಸಂದಿನಿಂದ ಅವನ ಮುಖವನ್ನೇ ನೋಡುತ್ತಿದ್ದಳು. ಅವಳ ಈ ಭಂಗಿ ಅವನಿಗೆ ಇಷ್ಟವಾಯಿತು. ನನ್ನ ಬರ್ತ್ಡೇಗೆ ನಿನ್ನ ಕಡೆಯಿಂದ ಸ್ಪೆಷಲ್ ಗಿಫ್ಟ್ ಆಗಿ ಕೆನ್ನೆಗೆ ಏನಾದ್ರೂ ಸಿಗುತ್ತೇನೋ ಅಂತ ಅನ್ಕೊಂಡಿದ್ದೆ. You disappointed me. ನೀನು ನನ್ನ ನಿರಾಸೆ ಮಾಡ್ಬಿಟ್ಟೆ. ಅವಳ ಎರಡು ಕೈಗಳನ್ನು ತೆಗೆದು ಅವಳ ಅಂಗೈಗಳನ್ನು ಮೃದುವಾಗಿ ನೇವರಿಸಿದ ವೇದಾಂತ್. ಅವನಿಗೆ ಅವಳ ಅಂಗೈಗಳಿಗೆ ಮುತ್ತಿಡುವ ಬಯಕೆಯಿತ್ತು. ಆದರೆ ಅಲ್ಲಿ ತುಂಬಾ ಜನರಿದ್ದರಲ್ಲ, ಆ ಕೆಲಸ ಮಾಡಲು ಸಾಧ್ಯವಾಗಲಿಲ್ಲ. ಸನ್ನಿಧಿ ಅವನಿಂದ ದೂರ ಸರಿದು ಕುಳಿತಳು. ಸನ್ನಿಧಿಯ ಎದೆ ಈಗಲೂ ಆವೇಗದಿಂದ ಏರಿಳಿಯುತ್ತಿತ್ತು. ಅವಳು ಅವನಿಗೆ ಎರಡೇಟು ಕೊಡುತ್ತೇನೆಂದರೂ ಹೊಡೆಯುವ ಉದ್ದೇಶವಂತೂ ಅವಳಿಗೆ ಇದ್ದಿರಲಿಲ್ಲ. ಅವನು ಬೇಕೆಂದೇ ಅವಳನ್ನು ರೇಗಿಸಿದ. ಏಟು ಕೊಡ್ತೀನಿ ಅಂತ ಹೇಳಿದವಳು ಯಾಕೆ ಸುಮ್ಮನಾದೆ? ಈಗ್ಲೂ ನಾನು ರೆಡಿಯಾಗಿದ್ದೀನಿ ಎಂದು ಹೇಳುತ್ತಾ ಮತ್ತೆ ಅವಳ ಬಳಿ ಸರಿದಾಗ. ಪಾಪ ಬರ್ತ್ಡೇ ಬಾಯ್ಗೆ ಇವತ್ತ್ಯಾಕೆ ನೋವು ಮಾಡ್ಬೇಕು ಅಂತ ಸುಮ್ಮನಿದ್ದೀನಿ ಎಂದು ತನ್ನದೇ ಕಾರಣವನ್ನು ಕೊಟ್ಟಳು ಸನ್ನಿಧಿ. ಸನ್ನಿಧಿಗೂ ಆಡಿ ದಣಿವಾಗಿತ್ತು. ಹೊಟ್ಟೆ ಹಸಿವಾಗುತ್ತಿತ್ತು. ವೇದಾಂತ್, ನೀನು ಆವಾಗಿಂದ ಹಸಿವಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀಯಲ್ಲ, ಊಟಕ್ಕೆ ಹೋಗೋಣ. ಆದ್ರೆ ನನ್ನದೊಂದು ಕಂಡೀಷನ್ ಇದೆ. ಅಂದ್ರೆ ಊಟಕ್ಕೆ ಹೋಗ್ಬೇಕಾದ್ರೂ ಕಂಡೀಷನ್ ಇದ್ಯಾ? ಇದು ಯಾವಾಗಿಂದ ಶುರು ಆಗಿರೋದು? ಆಶ್ಚರ್ಯದಿಂದ ಅವಳನ್ನು ದಿಟ್ಟಿಸುತ್ತಾ ಪ್ರಶ್ನಿಸಿದ ವೇದಾಂತ್. ಊಟ ಮಾಡಿದ್ಮೇಲೆ ಮತ್ತೆ ನೀರಲ್ಲಿ ಆಡೋಕೆ ಬಿಡ್ತೀನಿ ಅಂದ್ರೆ ನಾನು ನಿನ್ನ ಜೊತೆ ಊಟಕ್ಕೆ ಬರ್ತೀನಿ ಹೇಳಿದಳು ಸನ್ನಿಧಿ. ವೇದಾಂತ್ ಇಂದಿಡೀ ದಿನ ಅವಳೊಂದಿಗೆ ಸಂತೋಷವಾಗಿ ಕಳೆಯುವ ಉದ್ದೇಶದಿಂದಲೇ ಬಂದಿದ್ದವನು. ಇಷ್ಟು ಬೇಗ ಹೋಗುವ ಮನಸ್ಸು ಅವನಿಗೂ ಇರಲಿಲ್ಲ. ಅವಳ ಒಡನಾಟ, ಅವಳೊಂದಿಗೆ ನೀರಿನಲ್ಲಿ ಆಟ ಎಲ್ಲವೂ ಅವನ ಮನಸ್ಸಿಗೆ ಮುದ ನೀಡುತ್ತಿತ್ತು. ಅವಳ ಇರವನ್ನು ಅವನ ಮನಸ್ಸೂ ಬಯಸುತ್ತಿತ್ತು. ಆದ್ದರಿಂದ ಅವನು ಅವಳ ಕಂಡೀಷನ್ನು ಒಪ್ಪಿಕೊಂಡಿದ್ದ. ಆಯ್ತು, ಅದಕ್ಕೇನಂತೆ, ನಾವು ಇವತ್ತು ನೀರಲ್ಲಿ ಆಡೋಕೆ ಬಂದಿರೋದು ಅಂದ್ಮೇಲೆ ನಾನ್ಯಾಕೆ ಬೇಡ ಅಂತ ಹೇಳಲಿ, ಬಾ ಹೊಟ್ಟೆ ತುಂಬಿಸ್ಕೊಂಡು ಬರೋಣ ಎಂದು ಹೇಳುತ್ತಾ ಕೂತಿದ್ದವಳತ್ತ ಕೈ ಚಾಚಿದ ವೇದಾಂತ್. ಅವನ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡು ಕೂತಲ್ಲಿಂದ ಮೇಲೆದ್ದಳು ಸನ್ನಿಧಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.